ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಕಂಟೆಂಟ್ ಇರೋವಂಥ ಮೂವಿನ ನೋಡಿದೆ. ಎವ್ರಿ ಟೈಮ್ ನಾನು ಹೇಳೇ ಹೇಳ್ತೀನಿ, kannada ಚಿತ್ರ ಬಂದಾಗ ಒಳ್ಳೆ ಕಂಟೆಂಟ್ ಇರೋ ಮೂವಿ, ಒಳ್ಳೆ ಕಂಟೆಂಟ್ ಇರೋ ಮೂವಿ ಅಂತ. ಬಟ್ ಈ ಚಿತ್ರ ಇನ್ನೊಂದು ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಂಟೆಂಟ್ ಇದೆ. ಕಂಟೆಂಟ್ ಇಲ್ಲ ಇಲ್ಲ ಅನ್ನೋರಿಗೆ ಇಲ್ಲಿ ಕಂಟೆಂಟ್ ಸಿಗುತ್ತೆ. ಇಲ್ಲಿ ಎಲ್ಲಿ ಕಂಟೆಂಟ್ ಇಲ್ಲ ಅಂತ ನೀವು ಹೇಳಿ. ಹಾಗಾಗಿ ನಾಳೆ ಚಿತ್ರ ರಿಲೀಸ್ ಆಗ್ತಾ ಇದೆ. ಚಿತ್ರದ ಹೆಸರು ಬಂದು jugalbandi ಅಂತ. ಇಲ್ಲಿ ನಮ್ಮ ಜೊತೆಗೊಬ್ಬ ಆಕ್ಟರ್ ಇದ್ದಾರೆ, ಇದರಲ್ಲಿ ನಟಿಸಿರುವಂತಹ ನಟ ಸಂತೋಷ್ ಅಂತ. ಸಂತೋಷ್ ಅವ್ರನ್ನ ನೀವು ಫೇಸ್ ನೋಡ್ತಿದ್ದೀರಾ, ಬಟ್ ಅವ್ರ ವಾಯ್ಸ್ನ ನೀವು ಕೇಳೇ ಕೇಳಿರ್ತೀರಾ. ಅವ್ರ ಬಾಯಿಂದ ಹೇಳಿಸ್ತೀನಿ ಅವ್ರು ಯಾರು ಅಂತ. ಸರ್ ನಮಸ್ಕಾರ, ನಿಮ್ ಇಂಟ್ರೊಡ್ಯೂಸ್ ಮಾಡಿಸ್ಕೊಂಬಿಡಿ ಒಂದ್ ಸ್ವಲ್ಪ.
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಸಂತೋಷ್ ಆಶ್ರಯ ಅಂತ. ಇನ್ಸ್ಟಾಗ್ರಾಮಲ್ಲಿ ತುಂಬ ಮೋಟಿವೇಶನ್ ವೀಡಿಯೋಸ್ನ ಕೇಳಿರ್ತೀರಿ. ನಾನು ಕುಗ್ಗದಿರು ಮನವೇ, ನೀ ನಂಬಿದ ಜನರು ನಿನ್ನ ನಂಬದಿದ್ದರೆ, ನೀ ಕುಗ್ಗಿದರೆ ಹಿಗ್ಗಿ ನಗುವರಿರುವ ಈ ಜಗದಲ್ಲಿ, ಎಂದೂ ಕೈಕಟ್ಟಿ ಕೂರದಿರು.
ಯಾವ್ದಾದ್ರು ಒಂದ್ ಹೇಳಿ ಸರ್.
Thank you.
ಎಲ್ಲರೂ ಬಂದವರೆಲ್ಲ ಹೇಳ್ತಿದ್ದಾರೆ ಸರ್ ನೀವು ಸೆಕೆಂಡ್ duniya vijay, ಸೆಕೆಂಡ್ duniya vijay ಅಂತ.
ಹೌದು,
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ನಮ್ಮ ಅಮ್ಮನೇ ಹೇಳ್ತಿದ್ರು ಯಾವಾಗಲೂ, ನೀನು duniya vijay ಆಗ್ತೀವಿ ಹೋಗಿ ಅಂತ.
ಹಾ ಹ್ಮ್
ಖುಷಿ ಇದೆ. ಎಲ್ಲರೂ ಪಾತ್ರನ ಭಾಳ ಇಷ್ಟಪಡ್ತಿದ್ದಾರೆ.
ಹ್ಮ್
ತುಂಬ ಜನ ನನ್ನ ಕನ್ನಡಕ್ಕೆ ಒಂದಿಷ್ಟು ಟೈಮ್ ತಗೊಳ್ತಾ ಇದ್ರು, ಯಾಕಂದರೆ ಸಿನಿಮಾದಲ್ಲಿ ಲುಕ್ ಬೇರೆ ಇದೆ, ಇಲ್ಲೇನೋ ನಾನು ನ್ಯಾಚುರಲ್ ಲುಕ್ಕಲ್ಲಿದ್ದೀನಿ.
ಹ್ಮ್
ಅದನ್ನ ಭಾಳ ಇಷ್ಟ ಆಯಿತು. ಯಾಕಂದರೆ ಕನ್ನಡಕ್ಕೆ ಒಂದಿಷ್ಟು ಟೈಮ್ ತಗೋತಾರೆ ಅಂದರೆ ಅವ್ರ ಕಣ್ಣಲ್ಲಿ ನಾನು ಇನ್ನೂ ಹಂಗೆ ಅದೇ ಪಾತ್ರ ಉಳ್ಕೊಂಡಿದ್ದೀನಿ ಅಂತ ತುಂಬ ಖುಷಿ ಇದೆ.
ಹ್ಮ್ ಹ್ಮ್
ಹಾಗೆ ಎಲ್ಲರೂ ನನ್ನ ಧ್ವನಿನ ಮಿಸ್ ಮಾಡ್ಕೊತಿದ್ರು, ಕೇಳ್ತಿದ್ರು ಎಲ್ಲರೂ, ನೀವು ವಾಯ್ಸ್ ಮಿಸ್ ಮಾಡ್ಕೊಂತಿದ್ದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇದೊಂದು ಅಡ್ವಾಂಟೇಜು. ನೆಕ್ಸ್ಟ್ ವಾಯ್ಸ್ ನೋಡೋಕ್ಕಾದ್ರೆ ನೆಕ್ಸ್ಟ್ ಸಿನಿಮಾಗೆ ಬರ್ತಾರೆ ಜನ ಅಂತ ಖುಷಿ ಇದೆ ಸರ್. ಅವ್ರು ಆ ರೀತಿ ಕರೀತಾರೆ ಅಂದರೆ ನನಗಿನ್ನೂ ಖುಷಿನೇ.
ನಮಗೂ ಖುಷಿನೇ. ಈಗ ಈ ಜುಗಲ್ಬಂದಿನಲ್ಲಿ ಕೇವಲ ನಟನೆ ಮಾಡಿದ್ದ ಅಥವಾ ಬೇರೆ ವಿಭಾಗಗಳಲ್ಲಿ ಕೆಲಸನೂ ಕೂಡ ಮಾಡಿದ್ದೀರಾ?
ಹಾಂ, ತುಂಬ ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಆ ಸಿನಿಮಾಗೆ ಅಸೋಸಿಯೇಟ್ ಆಗಿದ್ದೀನಿ, ಅಸಿಸ್ಟೆಂಟ್ ಎಡಿಟರ್ ಆಗಿದ್ದೀನಿ.
ಓಕೆ ಓಕೆ
ಈಗ ನಿಮಗೆ ಪ್ರಮೋಷನಲ್ ಕಾನ್ಸೆಪ್ಟ್ಸ್ಗಳೆಲ್ಲ ಬರೆಯೋದ್ರಿಂದ ಹಿಡಿದು, ಅಥವಾ ನಾನು ದಿವಾಕರ್ ಮುಂಚೆಯಿಂದನೂ ಸ್ನೇಹಿತರಾಗಿರೋದ್ರಿಂದ ಎಲ್ಲ ವಿಭಾಗದಲ್ಲೂ ನಂದೊಂದು ಕೆಲಸ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವೆಲ್ಲ ಮಾಡ್ಕೊಳ್ಬೇಕು, ಕಡಿಮೆ ದುಡ್ಡಲ್ಲಿ cinema ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ಬರು ನಾಲ್ಕು ನಾಲ್ಕು ಕೆಲಸ ಮಾಡಿದ್ರೆ ದುಡ್ಡು ಖರ್ಚಾಗೋದು ಕಡಿಮೆ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಎಲ್ಲರೂ ಎಲ್ಲ ಕೆಲಸನೂ ಮಾಡಿದ್ದೀವಿ ಸರ್.
ಓಕೆ. ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ಒಂದು ಕೆಲಸ ಮಾಡ್ತೀರಾ, ಅದು ಯಾವ್ದೋ ಒಂದು ಬೋರ್ಡ್ನ ತಗೊಂಡೋಗಿ ಆಸ್ಪತ್ರೆಯಿಂದ ಹೊರಗಡೆ ಹೋಗಿತೀರಾ, ಅದನ್ನ ಜನ ಥಿಯೇಟರ್ಗೆ ಬಂದು ನೋಡ್ತಾರೆ.
ಖಂಡಿತ.
ಆ ಸೀನ್ ಮಾಡುವಾಗ ನನಗೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಇವಾಗ್ಲೂ ನನಗೆ ಗೂಸ್ ಬಂಪ್ಸ್ ಬಂತು, ಅಲ್ಲೂ ಕೂಡ ಬಂತು.
Thank you.
ಏನ್ ಆಕ್ಚುಲಿ ಹೆಂಗ್ ಆ ಸೀನ್ ಕ್ರಿಯೇಟ್ ಆಗಿದೆ ಹೆಂಗೆ ಅಂತ?
ಅಂದರೆ ಆ ಪಾತ್ರ ಅದು ಏನು ಪರಿತಪಿಸ್ತಿರ್ತಾನೋ ಆ ಪಾತ್ರಕ್ಕೆ ಅದು ಸಿಕ್ಕಾಗ ಅದು ರಿಸಲ್ಟ್ ಅವನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಬೇರೆ ಥರ ಆಯಾಮ ತಗೊಂಡಾಗ ಬೇಸಿಕಲಿ ಆ ಪಾತ್ರ ಮಾತಾಡಂಗಿಲ್ಲ ಹಾಗೂ ಕಿವಿ ಕೇಳಿಸಲ್ಲ, ತನ್ನ ಸಿಟ್ಟನ್ನ ಹೊರಗಾಕುವಂಥ ಒಂದು ಪಾತ್ರ ಅದು.
ಹ್ಮ್ ಹೌದು.
ಅದೊಂದು ಸೀನ್ ಅದು ಸೂಕ್ತ ಅನಿಸ್ತು.
ಹ್ಮ್
ಯಾಕಂದ್ರೆ ಎಲ್ಲ ದೇವ್ರ ಅದ್ರ ಮೇಲೆ ಒಂದು ದೇವ್ರ ಮೇಲೆ ಭಾರ ಹಾಕಿರೋಂಥ ಪಾತ್ರ ಅದು. ಎಲ್ಲನೂ ದೇವ್ರ ಮೇಲೆ ಭಾರ ಹಾಕಿರುತ್ತೆ, ಏನಾದ್ರು ಆಗುತ್ತೆ ಆಗುತ್ತೆ ಅಂತ. ಸೊ ಅದು ಬೇರೆ ತಿರುವು ತಗೊಂಡಾಗ ಆ ಕೋಪನ ವ್ಯಕ್ತಪಡಿಸ್ಕೊಳ್ಳೋಂಥ ಸೀನ್ ಅದು.
ಹ್ಮ್ ಹ್ಮ್
ನಂಗೆ ತುಂಬ ಇಷ್ಟ ಆಯಿತು. ಯಾಕಂದ್ರೆ ಅಲ್ಲಿರೋ ಆಕ್ಸೆಸರೀಸ್ನ ಯೂಸ್ ಮಾಡ್ಕೊಂಡು ತನ್ನ ಕೋಪನ ಹೊರಗೆ ಹಾಕ್ಬೇಕಾಗಿತ್ತು.
ಹ್ಮ್
ಸೊ ಹಾಗಾಗಿ ಆ ಸೀನ್ ನಂಗೆ ಬಂದಿದೆ, ನಿಮ್ಗೆ ಅದು ಇಷ್ಟ ಆಗಿದೆ.
ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಕುಗ್ಗದಿರು ಮನವೇ ಅಂತ ಮೋಟಿವೇಶನ್ ಮಾಡ್ಕೊಂಡು ಬಂದವರು, ಆಯ್ತಾ? ನಿಮ್ಮ ಮುಖನ ಯಾರು ನೋಡಿಲ್ಲ, ಆದ್ರೆ ಇಲ್ಲಿ ಡೈರೆಕ್ಟ್ ನಿಮ್ಮ ವಾಯ್ಸ್ನ ಕಿತ್ಕೊಂಡ್ಬಿಟ್ಟಿದ್ದಾರೆ. ಏನ್ ಹೇಳ್ತೀರಾ ಅದ್ರ ಬಗ್ಗೆ? ಎಷ್ಟು ಕಷ್ಟ ಆಯ್ತು?
ನನ್ನ ರೂಮಲ್ಲಿ ನನ್ನ ವಾಯ್ಸ್ ಎಲ್ಲ ಎಡಿಟ್ ಮಾಡ್ತಿರ್ಬೇಕಾದ್ರೆ ಅವ್ನು ಹೇಳೋನು, ಸೌಂಡ್ ಕಮ್ಮಿ ಇಟ್ಕೊಂಡು ಮಾಡು, ವಾಯ್ಸ್ ಇಷ್ಟ ಆಗಲ್ಲ ನನಗೆ ಅಂತಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ಏನು ಗೊತ್ತಾ, ನಾನು ರೀಲ್ಸ್ ಮಾಡಬೇಕು ಅಂತ ಬಂದು ಇಂಡಸ್ಟ್ರಿಗೆ ಬಂದವನಲ್ಲ.
ಹ್ಮ್
ನಾನು ಸ್ಟ್ರಗಲ್ ಟೈಮಲ್ಲಿ ನನಗನ್ಸಿದ ಅನುಭವನ ಬರೆದು ನಾನು ರೀಲ್ಸ್ಗೆ ಹಾಕ್ತಾ ಇದ್ದೆ. ಸೊ ಡಿಫ್ರೆನ್ಸ್ ಇದೆ.
ಹ್ಮ್ ಹ್ಮ್
ಸೊ ನೀವೆಲ್ಲ ಅನ್ಕೋಬೋದು ರೀಲ್ಸ್ ಮಾಡ್ತಾ ಹೀರೋ ಚಾನ್ಸ್ ಸಿಕ್ತು ಅಥವಾ ಇನ್ನೊಂದು ಪಾತ್ರ ಚಾನ್ಸ್ ಸಿಕ್ತು ಅಂತ. ನೋ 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 ನೋ, ನಾನು ಮುಂಚೆ 2014ರಿಂದ ನಾನು ಇದೇ ಕ್ಷೇತ್ರದಲ್ಲಿದ್ದೀನಿ. ನನ್ನ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಬಂದೀನಿ, ಪ್ರತಿ ವರ್ಷಕ್ಕೊಂದು ಶಾರ್ಟ್ ಫಿಲ್ಮ್ನ ಕೊಡ್ತಾ ಬಂದೀನಿ.
ಹ್ಮ್
ಸೊ ಈ ಪ್ರಾಸೆಸ್ಸಲ್ಲಿ ನಮಗೇನೋ ನೋವಾದಾಗ ನಂತರ ನೋವು ಪಟ್ಟಿರೋರಿಗೆ ಇದೊಂದು ಚಿಕ್ಕ, ನಾನು ಎದ್ರ ಬದ್ರ ಕೂತ್ಕೊಂಡು ಮಾತಾಡೋಕ್ಕಾಗಲ್ವಲ್ಲ, ಸೊ ಫ್ರೆಂಡ್ ಥರ ಮಾತಾಡಿದ್ರೆ ಹೆಂಗಿರುತ್ತೆ ಅಂತ.
ಹ್ಮ್ ಓಕೆ. ಇದರಲ್ಲಿ ಕಾಂತಾರ ಚಿತ್ರದ ನಾಯಕನ ತಾಯಿ ಪಾತ್ರ ಮಾಡಿರುವಂತ ಮಾನ್ಸಿ ಮೇಡಮ್ ಇದ್ದಾರೆ. ಹೆಂಗಿತ್ತು ನಟನೆ ಮಾಡ್ಬೇಕಾದ್ರೆ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್?
ಅಫ್ಕೋರ್ಸ್ ಭಯ ಅಂತೂ ಇದ್ದೇ ಇರುತ್ತೆ, ಬಟ್ ನನ್ನೊಳಗೇನೋ ಒಂದು ಕಾನ್ಫಿಡೆನ್ಸ್ ಮಾಡ್ಬೋದು ಅಂತ ಖುಷಿ ಇದೆ.
ಹ್ಮ್
ಮಾಡಿದ್ಮೇಲೆ ಮೇಡಮ್ ಬಂದು ಹೇಳಿದ್ರು, ನನ್ನ ಕಣ್ಣಲ್ಲಿ ನೀರು ಬಂತಪ್ಪ ನಿನ್ನ ಪರ್ಫಾರ್ಮೆನ್ಸ್ ನೋಡಿ ಅಂತ.
ಹ್ಮ್ ಹ್ಮ್
ತುಂಬ ಖುಷಿ ಆಯಿತು. yash ಶೆಟ್ಟಿ ಸರ್ ಜೊತೆ ಮಾಡ್ಬೇಕಾದ್ರೂ ಭಯ ಇತ್ತು, ಬಟ್ ಅಲ್ಲಿ ಅಂದರೆ ಅವರು ನಮ್ಮ ಜೊತೆ ಹೆಂಗೆ ಬಿಹೇವ್ ಮಾಡ್ತಾರೆ ಆವಾಗ ಹೊಸ ಆರ್ಟಿಸ್ಟ್ಗಳಿಗೆ ಅದು ಭಯ ಹೋಗ್ಬಿಡುತ್ತೆ.
ಹ್ಮ್
ಸೊ ಅದ್ರಲ್ಲಿ ನಾನು ಅವರೆಲ್ಲರಿಗೂ thanks ಹೇಳ್ತೀನಿ, ನನ್ನ ಜೊತೆ ಆ್ಯಕ್ಟ್ ಮಾಡೋರು ಎಲ್ರಿಗೂ. ಒಂದೇನೋ ಈಗ ಇರುತ್ತೆ ಆ ಹೊಸಬ ಇವನು ಅಂತ, ಬಟ್ ಅದು ಇಲ್ದೇನೆ ಕಂಫರ್ಟಬಲ್ ಝೋನ್ ಕ್ರಿಯೇಟ್ ಮಾಡಿ, ಏಯ್ ಮಸ್ತ್ ಮಾಡ, ಏ ಮಾಡ ಸೂಪರ್, ಜೋವೆಲ್ಲಾಗಿದ್ದು ಆ ಒಂದು ಪಾಸಿಟಿವ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಕೊಟ್ಟಿರೋದಕ್ಕೆ ನಾವು ಇವತ್ತು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗಿರೋದು.
ಹ್ಮ್
ಸೊ ನಾನು ಅವರಿಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಇವಾಗ ಅದು ತಾಯಿ ಸೆಂಟಿಮೆಂಟ್ ಇರೋ ಮೂವಿ, ನಾಳೆ ನಿಮ್ಮ ತಾಯಿ ಬಂದು ನೋಡ್ತಾರ ಹಂಗಂದ್ರೆ?
ಆ್ಯಕ್ಚುಲಿ ನಮ್ಮ ತಾಯಿ ನಮ್ಮ ಮನೇಲಿ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ, ನಾನು ಥಿಯೇಟ್ರಲ್ಲಿ ಒಬ್ಬಳೇ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು cinema ನೋಡ್ತೀನಿ, ನನ್ಗೆ ಯಾರು ಬಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಯಾಕಂದ್ರೆ ನಮ್ಮ ತಾಯಿ ನಾನು ನೋಡ್ತಾನೆ ಹೇಳ್ತಾರೆ, ನಾನು ಏನು ಯಾಕೆ ಮಾಡ್ತಾನೆ ಬಿಡ್ತನೋ.
ಹ್ಮ್
ಯಾಕಂದ್ರೆ ಅವರಿಗೆಲ್ಲ 9 ವರ್ಷದಿಂದ ನಾನು ಹೇಳ್ತಾ ಬಂದಿದ್ದೆ, ಹಿಂಗೆ ಬರ್ತೀನಿ ಹಿಂಗೆ ಬರ್ತೀನಿ ನೋಡು, ಹಂಗೆ ಕಾಣ್ತೀನಿ ಹಿಂಗೆ ಕಾಣ್ತೀನಿ ಅಂತ.
ಹ್ಮ್
ಸೊ ಅವ್ರು ಒಂದು ಯಾವುದೋ ಒಂದು ಥಿಯೇಟ್ರಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನನ್ನ ಪಕ್ಕ ಯಾರು ಕೂಡ್ಬೇಡ್ರಿ ಫ್ಯಾಮಿಲಿಯವರು, ನಾನು ಮನಸ್ಫೂರ್ತಿಯಾಗಿ ನನ್ನ ಮಗನ ನೋಡಿ ಅಳ್ಬೇಕು ಅಂತ.
ಹ್ಮ್ ಓಕೆ.
ಗೊತ್ತಿಲ್ಲ ಅವ್ರ ಕತೆ ಕ್ಲೈಮ್ಯಾಕ್ಸ್ ಈ ಥರ ಇದೆ, ಇನ್ನೊಂದಿದೆ ಕತೆ, ಪಾತ್ರ ಎಲ್ಲ ಏನೂ ಗೊತ್ತಿಲ್ಲ.
ಹ್ಮ್
ನೋಡಿದಾಗ ಇನ್ನು ಎಷ್ಟು ಅಳ್ತಾರೋ ಗೊತ್ತಿಲ್ಲ ನನಗೆ. ನನ್ನ ಊರಲ್ಲ ಹೊಸಕೋಟೆಯಲ್ಲಿ ನೋಡ್ತಿದ್ದಾರೆ cinema.
ಓಕೆ, ಇವಾಗ ನಿಮ್ಮ ತಾಯಿನೇ ಅಲ್ಲಿ ನೋಡ್ತಿದಾರೆ ಅನ್ಕೊಳ್ಳಿ, 9 ವರ್ಷದ ಶ್ರಮ ಸ್ಕ್ರೀನ್ ಮೇಲೆ ಬಂದಿದೆ ಫೈನಲಿ.
ಹೌದು
ಸೊ ನಿಮ್ಮ ತಾಯಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅಮ್ಮ, 9 ವರ್ಷ ನಾನು ಹೇಳಿದ್ನೆಲ್ಲ ನಂಬಿದ್ದೀರಿ, ಹಾಗೆ ನಿಮಗೂ ಅನುಮಾನನೂ ಇತ್ತು ಮಾಡ್ತಾನೋ ಮಾಡಲ್ವೋ ಅಂತ. ಮಾಡಿದ್ದೀನಿ. ನಿಮ್ಮ ಏರಿಯಾದಾಗಿರೋ ಎಲ್ಲ ಸ್ನೇಹಿತನ ಕರ್ಕೊಂಡು ಹೋಗು, cinema ನೋಡು, ನಿಂಗೆ ಇಷ್ಟ ಆಗುತ್ತೆ. ಮಗ ಅಂತಲ್ಲ, ನಾನು ನಿನ್ನ ಮಗ ಅಂತ ಮರ್ಸಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ನಂಬಿದ್ದೀನಿ. ನೀನು ನಿನ್ನ ಮಗ ಇದು ಅಂತ ಮರ್ತರೆ ನಾನು ಚೆನ್ನಾಗಿ ಗೆದ್ದಿದ್ದೀನಿ ಅಂತ ಅರ್ಥ.
ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸೊ ದಯವಿಟ್ಟು ತುಂಬ cinema ಮೇಲೆ ಒಲವಿಟ್ಕೊಂಡು ಅಥವಾ ಸ್ವಲ್ಪ ಇನ್ನೋಸೆನ್ಸ್ ಮೇಲೆ ಒಂದು cinema ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾಗೆ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ.
ಇವತ್ತೆಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು cinema ಬಂದು ನೋಡಿದ್ರು, ತುಂಬ ಖುಷಿ ಆಯಿತು. ಯಾಕಂದ್ರೆ ಅವರು ಎಷ್ಟು cinema ನೋಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಅಷ್ಟು ಜನರ ಮನ್ಸು ಗೆದ್ದಿದೆ cinema ಅಂದರೆ ವಿಷಯ ಇದೆ ಅಂತ ಅರ್ಥ.
ಕರೆಕ್ಟ್.
ಸೊ ದಯವಿಟ್ಟು ನೀವು ಬಂದು cinema ನೋಡಿ ಗೆಲ್ಸಿ ಅಂತ ಕೇಳೋದು ತುಂಬ ದೊಡ್ಡ ಮಾತು. ನೋಡ್ರಿ ಸಾಕು. Thank you.